ತುಂಬಿಕೊಂಡಿದ್ದಂತೆ ಸೌಂದರ್ಯ, ನನ್ನಲ್ಲಿ ತುಂಬಿಕೊಂಡಿದ್ದಂತೆ ಸಂಗೀತ, ನನ್ನಲ್ಲಿ ತುಂಬಿಕೊಂಡಿದ್ದಂತೆ. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳುವ ಚೆಲುವೆ, ಚೆಲುವಿನ ಹೂವೆ.
ಸಾಕು ಮರಯ್ಯ ಸಾಕು. ಈ ಹಾಳಾದ ಕೆಲಸ ಮಾಡೋದ್ರಾಗ ನನ್ನ ಮೈ ಒಂದು ನಮೂನಿ ಹಣ್ಣಾದಂಗಾಗಿ ಬಿಟ್ಟೈತ್ರಿ. ಅಲ್ಲ, ಒಂದ್ ಮುಂಜಾನೆ ಬರ್ತಾರ, ಬರೀ ಹುಡುಗಿಯರು ಉದ್ರಿನ ಕೊಡ್ರಿ ಮಾಮ ಅಂತಾರ, ಬರೀ ಉದ್ರಿ ಹುಲ್ಲ ಕೊಡ ಅಂತಾರ. ಹಿಂಗಾದ್ರ ಈ ಊರಾಗ ಮದುವೆ ಆಗೋದ್ ಹೆಂಗ, ಮಕ್ಕಳ ಹಡಿಯೋದ್ ಹೆಂಗ? ಅದಕ್ಕ ಈ ಬಡಿಗೆರ ಕೆಲಸ ಬಿಟ್ಟು ಬ್ಯಾರೆ ಯಾವ್ದಾರ ಒಂದು ಕೆಲಸ ಮಾಡ್ಬೇಕಂತ ಮಾಡಿ. ಯಾರಿಗ್ ಬೇಕಾಯ್ತ್ರಿ ಅಪ್ಪ ಇದು ಬೆಳ್ಳ ಬೆಳ್ತಾನ ಕೆತ್ತು ಕೆಲಸ?
ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗರ, ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡವ ಆ ಜ್ಞಾನ ಬಲದೂರ, ನಾ ಬಾಳ ಹಚ್ಕೊಂಡವ ಆ ಜ್ಞಾನ ಬಲದೂರ. और इस दिल में क्या रखा है, और इस दिल में क्या रखा है, तेरा जिगर इस पार रखा है।
ಚಂದುಳ ಜಲವಿ ನನ್ನ ಹುಡುಗಿ ಹೋಗ್ತಿಳ ಹಸ್ಕುಲ ಸಾಲಿಗೆ, ಕಾಯ್ಕೋತ ನಿಲ್ಲವ ರೋಡಿಗೆ, ಆಕಿ ನನ್ನ ಚಂದಾಲ ಸ್ವಾಮಿಗೆ.
ಹೌದಾ?
ನಿಪ್ಪನ ಕಸಕೊಂಡ ರಿಪ್ಪನದಂಗ ಹಂಗ ಬರತೀಳೋ, ಸೈಕಲ್ ತುಳ್ಕೋತ ಬರತೀಳೋ. ಉಮ್ರಾಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಉಮ್ರಾಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಅಣಿಯ
ನಾ ಬಾಳ ಹತ್ಕೊಂಡವ ಅದಳಲ್ಲ ಬಲದೂರ, ನಾ ಬಾಳ ಹತ್ಕೊಂಡವ ಆದಳಲ್ಲ ಬಲದೂರ.
ಹೋಗ್ಯಾಳ ಹೋಗ್ಯಾಳ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗನಿ ಹದಗೆಟ್ಟಿ ಬರಬರಗೆಟ್ಟಿ, ದಿನಕ್ಕೊಂದು ಸೋಗ ತಕ್ಕೊಂಡ ಹುಡುಗನಿ ಹದಗೆಟ್ಟಿ ಪುರ ಬರಗೆಟ್ಟಿ, ಹದಗೆಟ್ಟಿ ಪುರ ಬರಗೆಟ್ಟಿ.
ಬಲ ಹಚ್ಚಿ ಬಂದದಿ ಪೋರಿ ಇಟ್ಟಂಗ ಕುಣಿಬೇಡ ಪಾರಿ, ನನ್ನ ಹಕ್ಕಿ ಬಂದದಿ ಪೋರಿ, ಕಂಗ ಕುಣಿ ಬೇಡ ಪಾರಿ.
ನೋಡ
ನೀ ಮರತಿಲ್ಲ ಮರತಿಲ್ಲ ಮಲತಿಲ್ಲ ಮನದಾಗ ಮನಿ ಮಾರಿ, ಮರತಿಲ್ಲ ಗೆಳತಿ ನಾನು ನಿನ್ನ ಕೊನೆದಾಗಿ.
ಸೌಕಾರ್ತಿ ಸರದಾರ ನೀನ, ನಿನ್ನ ಮ್ಯಾಲ ಇಟ್ಟಿನ ಪ್ರಾಣ, ಮಣ್ಣಾಗ ಹೋದರ ಮರೆಯಲ್ಲ ನಿನ್ನ. ಮನಿ ದೇವರಾಣಿ ಮಾಡತಾನ, ಕೊನೆ ಮಾತ ಹೇಳತಾನ, ಮನ್ಯಾಗ ಹೋದರ ಬಿಡದಿಲ್ಲ ನಿನ್ನ.
ಮಡಿಗೆ ಬಾರಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡಿಗೆ ಬಾರಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡಿ, ದಡ್ಡಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡಿ.
ಹೋಗೇ ಬಿಡಲ್ಲ ಯಾವಾಗಿಂದ.
ಮಡಿಗೆ ಬಾರಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಡಿಗೆ ಬಾರಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡಿ, ದಡ್ಡಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಡ್ಡಿ.
ಸಿಕ್ಕ ಸಿಕ್ಕ ಮಡ್ಡಿಯ ಹೊಲದ ಮುದುಕ ಹಾಕಿದೆಯ ಕೊಸದಕ, ಮಡ್ಡಿಯ ಹೊಲದ ಮುದುಕ ಹಾಕಿದೆಯ ಕೊಸದಕ, ನೀರೆಲ್ಲಿ ಹಾಸಿದಕ ಕೈ ಹಾಕಿ ನನ್ನ ಬುಡಕ, ಮಡ್ಡಿಯ ಹೊಲದ ಮುದುಕ ಹಾಕಿದೆಯ ಕೊಸದಕ. ಲೇ ಬಡಗ್ಯಾರ ಬಸ್ಯ, ನೀನ್ ಯಾರ್ದ ಕೆತ್ತೋಲಕ್ ಮಾರ್ಯ, ಮೊದಲು ನಂದ ಕೆತ್ತಿ ಕಳಿಸ್ಬೈ.
ಬಂದಳಿಕ್ ಸುರ್ ಸುರು ಬಾಯ್ತಿ ಬಡ್ಗಿ ಗಿಡ್ಗಿ ಅಂತ ಹೇಳ್ತಿಲ್ಲ ಒತ್ತಿ, ನನ್ನ ತಲಿ ಕೆಟ್ಟ ಹುಡುಗಿ ಮನಿ ಕೇಳಿಸ್ತ ನಿನ್ನ ಕೆತ್ತಿ ಬೆಲ್ಲ ಬೆಳತನ ಹಾಕ್ತಿ ಹುಡುಗಿ ಮನ್ಯಾಗ ಹೋಗಿ ಬಿಳಿ ತತ್ತಿ.
ಹಾ ಅಯ್ಯಯ್ಯಯ್ಯಯ್ಯ, ಗಟ್ಟಿದವಲ್ಲ ಒಳಗಿನ ಉತ್ತತ್ತಿ. ನಾನು ಬರೀ ಕೆಮ್ಮಿದ್ಕ ಕಂಬರ್ ಮುದುಕ್ ಸತ್ತೈತಿ, ಇನ್ನು ನಾನು ಬಾಯಿ ಬಿಟ್ಟೆ ಅಂದ್ರ ಮಗನ ನಿನ್ ತಲೆನೇ ಸುತ್ತೈತಿ.
ಏ ಏ ಸಿಟ್ಟಾಕತ್ರಿ ಆ ಚಂದ್ರಿ, ಏನ ನಮ್ಮ ಹುಡುಗಿತ್ತ ಹಂಗ ಹೋಗ್ಲಿ ಬಿಡು.
ಹಾ
ನಿಂದ ಏನು ಕೆತ್ತಬೇಕಂದ ಏನು ಕೆತ್ತಬೇಕು?
ಅದ ನೋ ಮರಿಯ, ನಮ್ದೊಂದ ಬೀಸು ಕಲ್ಲಿನ ಗೂಟಿತ್ತ, ಅದು ಮುರ್ಕೊಂಡು ಹೋಗೈತಿ. ಅದಕ್ಕ ನಮ್ಮಪ್ಪ ತಂಗಿ ಹೋಗ ಬಡ್ಗ್ಯಾರ ಬಸ್ಸಿನ ಹತ್ರ ಒಂದ್ ಮಸ್ತ್ ಅಂದ ಅವನು ಇಷ್ಟುದ್ದಂದ ಕೆತ್ತಿಸ್ಕೊಂಬ ಗೂಟ ಅಂತ ಕಳಿಸ್ಕೊಟ್ಟ.
ಏ ಭಾರಿ ತಲೆ ಕೆಟ್ಟ ಹೆಣ್ಮಕ್ಳು ಬಿಡ್ ನೀವು.
ಯಾಕ?
ಅಲ್ಲ ಚಂದ್ರಿ, ಇದ್ದು ಒಂದು ಗುಟ್ಟಿನಾಗ ಚಂದಂಗ ಬಾಳೆ ಮಾಡೋದು ಬಿಟ್ಟು ಬುದ್ಧಿಯಾಡಿ ಗೂಟ ಮುರಿದಲ್ಲ, ನಿನಗ್ ಬುದ್ಧಿರೇಗೈತೆ ಏನು ಸ್ವಲ್ಪ?
ಹಾ ನಾ ಮುರಿದಿಲ್ಲ ಮಾರಯ್ಯ, ನಮ್ಮ ಓಣ್ಯಾಗ ಚಿಕ್ಕನರ್ ಚೆನ್ನಮ್ಮ ಅಂತ ಹೇಳಿದಾಳ. ಆಕೆ ಏನಂದ, ಲೇ ಲೇ ಒಂದ್ ಸ್ವಲ್ಪ ನನಗೆ ಗೂಟ ಕೊಡ, ಬೀಸುಕಲ್ಲ ಕೊಡ, ನಾನು ಬೀಸ್ಕೊಡ್ತೀನಿ ಅಂದ. ತಗೋರವ, ಅದೇನೋ ಹರಿಯೋದಲ್ಲ ಮುರಿಯೋದಲ್ಲ ಅಲ್ಲ, ಅವನವನು ಅನ್ನೋದಷ್ಟೇ ತಡನ ಎತ್ಕೊಂಡು ಹೋಗಿ ಎರಡು ಕಾಲು ಚಾಚ್ಕೊಂಡು ನಡಬಾರ ಕಿಟ್ಟ ಗರ್ರ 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 ತಿರ್ವಾಕ್ ಹತ್ತಾಳ. ಅರ್ಧ ಕಲ್ಲಾಗ ಸಿಕ್ಕೊಂಡಿತ್ತು, ಇನ್ನು ಅರ್ಧ ಕೈಯಾಗ ಬಂದಿತ್ತು ಗೂಟ್ ಮುರ್ಕೊಂಡ್.
ಓ ನಿನ್ನ ಅವನು ಮತ್ತೊಬ್ರ ಕೈಯಾಗ ಬಿಸ್ಕಲ್ ಊಟ ಕೊಡೋದು, ಈ ರಾಜಕೀಯ ಜೋಡ ನೋಟ್ ತಗೊಂಡ್ ಓಟ್ ಹಾಕೋದು, ಇವೆರಡು ಒಂದದಾವ. ಹೊಳ್ಯಾಗ ಹುಂಚೆನ ತಳದಂಗ ಆತ್ ನೋಡಿ ಈಗ.
ಹಾ ಹಾ ಹಾ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ. ಈಗ ನೀವು ಹೊಸ ಗೂಟ ಕೊಡ್ತಿರಲ್ಲ, ಇನ್ ಮುಂದೆ ನಾವ್ ಯಾರಿಗೆ ಕೊಡಾಕ ಹೋಗಂಗಿಲ್ಲ. ಪಟ್ನ ನಮ್ಗೊಂದು ಹೊಸ ಗೂಟ ಕೆತ್ತಿ ಕೊಡ್ತೀಯಾ? ನಾವ ಇಟ್ಕೊಂತೀವಪ್ಪ, ಯಾರಿಗೂ ಕೊಡಂಗಿಲ್ಲ.
ಆತ್ ಬಿಡು ಚಂದ್ರಿ, ನೀ ಇಷ್ಟೆಲ್ಲ ಹೇಳತ್ತಿ ಅಂದ್ರ ನಾ ಮಾಡೇ ಕೊಡ್ತೇನೆ ನಿನ್ ಗೂಟ.
ಹಾ, ಹೌದಲ್ಲ?
ಹಾ, ಗೂಟ ಕೊಡ್ತೇನೆ. ನಿನಗ್ ಏನ್ ಉದ್ದ ಬೇಕು, ಏನ್ ಫೂಟ್ ಉದ್ದ ಬೇಕು?
ಏನು ಮನ್ಸಿಗೆ ಸಾಧ್ಯ ನೀನ? ಅಲ್ಲ, ಅವನು ಇಷ್ಟು ದೊಡ್ಡ ಬೀಸು ಕಲ್ಲಿಗೆ ಏನುದ್ದ ಕೆಲ್ಸ ಆಗೋದಿಲ್ಲ. ಒಂದು ಪೂಟ್ ಉದ್ದಿದ್ರ ಗಾವ್ ಆಗತ್ತಪ್ಪ, ಹಿಡ್ಕೊಂಡು ಬೀಸಾಕ ಅನುಕೂಲ ಆಗತ್ತ.
ಆತ್ ಬಿಡು ಚಂದ್ರಿ, ಇವತ್ ಸಂಜೆ ಮುಂದ ನಮ್ಮ ಮನೆ ಕಡೆ ಬಾ, ನಿಂಗ ಮಾರುದ್ ಗುಟ್ಟ ರೆಡಿ ಮಾಡಿ ನಿನ್ನ ಕೈಯಾಗ ಕೊಡ್ತೇನ.
ಹಾ ಹಾ, ಬರ್ತೀನಿಲ್ಲ. ಹಾ, ಹೌದಲ್ಲ ರಾಜ? ಮತ್ತ ರೊಕ್ಕ ಎಷ್ಟ್ ಕೊಡ್ಬೇಕ?
ಬಾ, ನಿನ್ನಂತ ಹುಡುಗಿಯರ್ಗಳ ರೊಕ್ಕನ ಅಲ್ಲ, ನಿನ್ನಂತ ಹುಡುಗಿಯರ್ಗಳ ರೊಕ್ಕ ಕೊಟ್ರ ಈ ಊರಾಗ ನಂದೇನ್ ಹೆಸರು ಉಳ್ತೈತೇನ ಚಂದ್ರಿ?
ಹಾ
ನೀ ಇದೀಯ ಬಾಳ ಸುಂದ್ರಿ, ನಿನ್ನ ಗೆಳತಿ ಇದಾಳ ಇಂದ್ರಿ.
ಹಾ, ಅದಾಳಲ್ಲ
ಮೊನ್ನೆ ನಾವಿಬ್ಬರು ಮನೆಯಿಂದ ಸೇರಿ ಹಳ್ಳ ಹೊಡೆದ ಮಕ್ಕಳು ನಾವನ ಚಂದ್ರಿ, ಹಳ್ಳ ಹೊಡೆದ ಮಕ್ಕಳು ನಾವ.
ಸೇರಿ ಎಲ್ಲ ನೀನ ಅಲ್ಲಲ್ಲಿ ಅವತ್ ಹಿತ್ತಲ್ದಾಗ ಹಿಂದ ಬಂದ ಹಳ್ಳ ಹೊಡೆದವ್ ನೀನನ. ನಿಮ್ಮವ್ರು ಹಿಂದ ಬಂದ್ ಯಾಕೆ ಹೊಡಿತಿರೋ ಹಳ್ಳ? ಮನಸ್ಸಿನಿಂದ್ರ ಮುಂದ್ ಬಂದಿದ್ರ ಕೊಡ್ತಿದ್ನಲ್ಲೋ ನನ್ನ ದಿಲ್ಲ.
ಯಪ್ಪ, ಎದ್ಯಾಗ ಮೂಡಿದಾಗ ಆಯ್ತು ಕಾಮನನ ಬಿಲ್ಲು.
ಹಾ ಹಾ,
ಸಟ್ನ ಹೋಗಿ ನಿಲ್ಲ ಪಟ್ನನ ಹಸ್ತನ ಹಿಂದ ನಮ್ಮ ಮಹೇಶನ ಕಾಲ.
ಆ ಹೆಂಗಂತೀಯ? ಅವೇನ್ ಹಾಕೋದ್ ಬೇಡ ಅಂದ, ನೀನ ಹಾಕಿಲ್ಲ ಸಾಕ. ಅಡಿ ಮತ್ತೆ ಆಗ್ತಾಡ ಕಿಚ್ಚಿಗಿಲಿಗೆ
ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕೆಳತಿ, ಚಿಂಟು ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಹೊಡಿಯೇ ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಹೊಡಿಯೋ.
ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ದೇನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ದೇನ ಗೆಳತಿ, ನಿಜ ಹೇಳಾತನ ಗೆಳತಿ, ಇದು ಕೊಟ್ಟ ಕೆಲ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಬಿಸ್ಕೋ ಬಿಸ್ಕೋ.
ವಜ್ರದಂತ ನಮ್ಮ ಪ್ರೀತಿ, ಇದಕ್ಕೆ ಕೆಟ್ಟರ ಕಲ್ಲಂಬುದೈತಿ, ಮರ್ಯಾದೆಗಂಜ ಮರಿಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ವಜ್ರದಂತ ನಮ್ಮ ಪ್ರೀತಿ, ಇದಕ್ಕೆ ಕೆಟ್ಟರ ಕಲ್ಲಂಬುದೈತಿ, ಮರ್ಯಾದೆಗಂಜ ಮರಿಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ಹಂಗಿನ ಬಂಧನದೊಳಗ ಕೆಟ್ಟ ಬಾಲನ ಸಲ್ಗಾತಿ, ಹಂಗಿನ ಬಂಧನದೊಳಗ ಯಾಕಿರತಿ, ಕೆಟ್ಟ ಬಾಲನ ಸಲ್ಗಾತಿ.
ಹೊಡಿ ಹೊಡಿಯೋ.
ನಿನ್ನ ಮಾರಿ ನೋಡಲ್ಲ ಆಗತಿ, ನಿನ್ನ ಮಾರಿ ನೋಡಲ್ಲ ಆಗತಿ.
ನೋಡು.
ಏ ಹುಡುಗಿ ಎಲ್ಲಿ ಸಿಗತೆ, ಎಲ್ಲ ಜೋಡಿ ಮಾತಾಡೋದೈತಿ, ಏ ಚಿನ್ನು ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಲಾ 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 ಲಾ.
ಹಾಳಾತ್ರೋ ಯಪ್ಪ, ಹಾಳಾತ. ನನ್ನ ಜೀವನ ಬಾಳದ ಬರಬಾರ್ದಾಯ್ತ್ರೋ ಯಪ್ಪ. ಮಾನ ಮರ್ಯಾದೆ ಪೂರಾನ ಹಾಳಾಗೋಯ್ತ.
ಅಲ್ಲ ನಿಮ್ಮ ಅವನ, ಏ ನಿಮ್ಮ ಅವನ ಹಿಟ್ಟಿನ ಗಿರಿನಾಗ ಹುಟ್ಟಿದಾಕೆ.
ಅಲ್ಲೇ ಕಳಿಸ್ಬೇಕು ನೀನ್ ಹೆಂಡ್ತಿನ ಡೆಲಿವರಿಗೆ.
ಅಲ್ಲ ನೀವು ಅವನ ನಿನ್ನ ಎದಕ್ಕೆ ಕಳಿಸೇನೆ? ಅಲ್ಲ ಬಡಿಗಾಣ ಎತ್ತಾಕ ಹೋಗಿ ಬಿಸಿಗಲ್ಲ ಊಟ ಕೆತ್ಕೊಂಡ ಬಾ ಅಂತ ಕಳಿಸ್ರ ಇಲ್ಲಿ ಬಂದ ಸಂಗ್ಯಾ ಬಾಳನ ಆಟ ಹೊಡ್ಯಾರಲ್ಲ ನೀವಿಬ್ರು. ಅಲ್ಲೋ ನಿಮ್ಮ ಅವ್ರ, ಏ ನಿಮ್ಮ ಅವನ.
ಎಟ್ರ ಹೊಚ್ಚಿಗಿಟ್ಟೈತೆ ಮರ ಬಿಡಿ ಅಂತಿರ್ಲ.
ಎಲ್ಲೇ ಬಡಿಗ, ಏ ನಮ್ಮ ಊರಿಗೆ ಅಡಿಗೆ ಕೆಲಸ ಮಾಡ್ಕೊಂಡ ಸುಮ್ಮನೆ ಇರ್ತಿದ್ವಿ ಬಾ ಅಂತ ಕರ್ಕೊಂಡ್ ಬಂದು ಇಟ್ಕೊಂಡ್ ಕೂತ್ರ ಇಲ್ಲಿ ಸಣ್ಣ ಹಂಗ ಮಗನ ನಮ್ಮ ಊರು ಹುಡುಗರಿಗೆ ಕೈ ಹಾಕಿ ಅಲ್ಲ.
ಯಪ್ಪ.
ಅದು ಏನಂತಾರಲ್ಲ, ಸುಮ್ಮನೆ ಇರ್ಲಾರ್ದ ಬಡಿಗ ಏನೋ ಕೆತ್ಕೊಂಡಂಗಂತ. ಈ ಮಗ ನನ್ನ ಮಗಳ ಕೆತ್ತಕ್ ಶುರು ಮಾಡಿದ ಮಗನ ಈಗ ಸಣ್ಣ ಹಂಗೆ.
ಈಗ ಈಗ ನಾ ಈಗ ಏನ್ ಮಾಡತ್ತ ಇಟ್ಟು ಸಿಟಿ ಬರತ್ತಿ ಓ ಮರ ನೀನ.
ಹೌದಲೇ ಬಡಿಗ, ಮಾಡೋದೆಲ್ಲ ಮಾಡಿ ಈಗ ನಮ್ಮ ಅತ್ತಿಗೆ ನಾ ಏನು ಮಾಡಿದ ಅಂತ ಸಣ್ಣದೇ ಮಗನ. ಹಳಿ ನಾಚಿಗೇಡಿ, ಹಳಿ ನಾಚಿಗೇಡಿ, ನೀ ಏನು ಮಾಡಿದಿ? ನಮ್ಮ ಊರು ನೀರು ಹಂಗದಾವ, ಇಮ್ಮಂತಾರ ಊರು ಬಿಟ್ಟು ಬಂದವ್ರಿಗೆ ಲಘು ಹತ್ತತಾವ. ಹೌದಲೇ ಬಡಿಗ, ಕಾಳು ಬಿಟ್ಟೈತಂತ ತುರ್ಕೊರಕ್ ನಿಂತಿಲ್ಲ ಬಡಿಗ. ಈ ಮೊದಲ ನನ್ನ ತಲೆ ಕೆಡಬಾರ್ದು ಕೇಕ್ತಂದ್ರ ಮಗನ ತೊಳ ಒಜ್ಜಂದ್ರ ಮೂರು ಬುಡು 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 ಮೂರು ಪಲ್ಟಿನ ಹೊಡಿತಿ.
ಅಲ್ಲೋ ಮರಾಯ, ಏನವ ಮೂರು ಬಡಿಗೆ ಹಚ್ಚಿ ಕಡೆವು?
ಮ್ಯಾಟ್ ಮ್ಯಾಗ ಹತ್ತಿ ತುರಾತಿದ್ಲ ತಲೆಗನು ಕಾಲ.
ಏ ಯಪ್ಪ, ಏನ್ ಮಾತಾಡ್ತೀನಿ ನೀನು? ಅಲ್ಲ, ನಾ ಏನ್ ಮಾಡಕತ್ತೀನಿ ಅಂತ ತಿಳ್ಕೊಂಡಿಲ್ಲಿ ನೀನ ಹೇಳಿ ಕಳ್ಸಿದಿಲ್ಲ ತಂಗಿ, ಕಮ್ಮಂದು ಒಂದು ನೀಟನ್ನು ಗೂಟ ಕೆತ್ತಿಸ್ಕೊಂಡ್ ಬಸ್ಯನ ಹತ್ರ ಆತ. ಅದಕ್ಕವ ಏನ ಗೇನುದ್ ಕೊಡ್ಲು ಕೆತ್ತಿ ಏನ ಪೂಟುದ್ ಕೊಡ್ಲಿ ಅಂತ ಕೇಳಕತ್ತಿದಪ್ಪ. ಅಲ್ಲ, ಮಾತಾಡ್ದು ತಪ್ಪನೆ?
ಅಷ್ಟೊತ್ತಿಗೆ ನಾನಾ ಬಂದಿನವ ಬಂದ ಇಲ್ಲ ತಂದ್ರ ನಿನ್ನ ಕೈಯಾಗ ಮಾರುತಿ ಬಡಿಗೆ ಗೂಟ ಕೆತ್ತು ಕೊಡ್ತದವ.
ಮಾರುದ ಇಲ್ಲ ಬಿಡ.
ಅರುದಿಟ್ಟು ಕೈಟ್ ಕೊಡ್ತಲ್ಲ.
ಮಾರುದ ಇದಲ್ಲ, ಇದು ಅದೆಲ್ಲ ಐತಿ ನಿನ್ನ ಹತ್ರ.
ಲೇ ಮಂಗನ ಮಗನ ಬಡಿಗೆ, ಇನ್ನೊಮ್ಮೆ ಎಲ್ಲರೇ ನನ್ನ ಮಗಳ ತಂಟೆಗೆ ಬಂದಂದ್ರ ಊಟ ಅಲ್ಲ, ಊಟ ನಾವು ಮಾಡಿ ನನ್ನ ಮಗಳ ಜನಕ್ಕೆ ಬಂದಂದ್ರ ನಿನ್ನ ಕುಣಿ ತಗದ ನಿನ್ನ ಕುಣಿ ತಗದ ನಾನ ಮೋಸ್ತಾನ ಮಗನ.
ಕಲ್ಲಿ ಗೂಟಿ ಇಟ್ಟಾರ.
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡುವುದಿಲ್ಲ.
ನಡುವೂರಾಗ ಕಡದರ ಕಡಿಲಿ ಕರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅರ್ಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅರ್ಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡಕಗೆ ಬಾರ ಲಲ್ಲ ಹಿಂಗಿಲ್ಲ, ಗೆಳತಿ ನೋಡೋಣ ಬಂದಿದ್ದ ಕಚ್ಚಾಗಿ ನಿಂತ ನಿನ್ನ ಇಂದ. ಏನಾಗ್ತದೆ ಆಗಲಿ ಗೆಳತಿ ಇಲ್ಲ ಸಂಬಂಧ, ಏನಾಗ್ತದೆ ಆಗಲಿ ಗೆಳತಿ ಇಲ್ಲ ಸಂಬಂಧ.
ಹಂಗೆ ಹೇಳಿದ್ರೆ ಕೇಳೋದಿಲ್ರಿ ಮಗ. ಅಡ್ಡ ಗೆಡಿವಿ ಏನಾರ ತುರುಕ ಅವಾಗ ಈ ಮಗ ಏನೋ ಹೆಣ್ಮಕ್ಳ ತಂಟೆಗೆ ಬರೋದಿಲ್ರಿ.
ನೋಡ್ಲೇ ಮಗನ ನೋಡ, ನಮ್ಮ ಊರು ಹುಡುಗನ ಗುಣ ನೋಡ. ನನ್ನ ಮಕ್ಕಳಂದ್ರೆ ಎಟ್ಟು ಮಾನ ಮರ್ಯಾದಿಲ್ಲ ಹೋಗ್ತಾನ. ಹಂಗ ನಮ್ಮ ಊರಾಗ ಹೊಂಟಂದ್ರ ಕುರಿ ಗೋಣ ತಳಗಿಟ್ಕೊಂಡು ಹೊಂಟಂಗ ಹೊಂಟ ಬಿಡ್ತಾನ. ನೀ ಬುದ್ಧಿ ನಿನಗೆಲ್ಲ ಬರೋಕು ಮಗನ, ಕೊಡಂಗಿ ಹೇಳಿ ಕೊಡಂಗಿ.
ಹೌದು ಹೌದಪ್ಪ, ನೀ ಹೇಳೋದು ಬರೋಬ್ರಿನೇ ಐತಿ. ಪಾಪ ನಮ್ಮ ಊರನ್ನ ಹೆಣ್ಣು ಮಕ್ಕಳಿಗೆ ಈ ಚೆನ್ನ ತಂದಿದ್ದಂಗ ಬಾಯಾಗ ಬೆರಳಿಟ್ರೆ ಕಚ್ಚಂಗಿಲ್ಲ, ಬರ ಸೀಪಂಗ. ಹೌದಿಲ್ಲ ಚೆನ್ನ?
ಸುಮ್ಮನೆ ಚಂದ್ರವಣ್ಣ ಎಲ್ಲ ಹೇಳ್ತೇನೆ. ಲೇ ಮಗನ ಬೈಶ್ಯ, ಈಕ ಯಾರಂತ ತಿಳಿದಿ? ಈಕ ಕಾಸ ಕಾಸ ನಮ್ಮ ಅಕ್ಕನ ಮಗಳಿದ್ದಂಗ ಹೋ ಮಗನ.
ಬರೋಬ್ಬರಿ ಐತಿ ದೋಸ್ತ.
ಇಲ್ಲೋ ಚೆನ್ನಪ್ಪ, ಸುಮ್ಮನೆ ಯಾಕೆ ತರಾಸ್ ತಗೋತಿ? ಖರೆ ಖರೇನ ಹೇಳ. ಈಕೆ ನನ್ನ ಹ್ಯಾಂತಿ, ನಾನೇ ನಿನ್ನ ಮಾವ. ಹೌದಲೇ ಮಂಗ್ಯನ ಮಗನ, ಜಾಡ್ ಸೋತಾನ ಒಯ್ತೀನಂದ್ರ ಓಡ್ಬೋಡ್ ನಾಲ್ಕ ಪಲ್ಟಿ ಹೊಡೆದು ಒಳ್ಳಾಡ್ಕೊತ ಹೋದೆ ಮಗನ ಗಟ್ರಕ್.
ಅಲ್ಪ ನಮ್ಮ ಚೆನ್ನಪ್ಪ ಹಂಗ, ನಮ್ಮ ಚೆನ್ನಪ್ಪ ಹಿಂಗ ಅಂತಿದ್ ಪಡೆದಂತಪ್ಪ. ಈಗ ಹೆಂಗ ಮಾಡಿದ್ರಿ ನಿಮ್ಮ ಚೈನಾ ಮಂಗ್ಯಲ್ ಮಗ?
ಥೋ ಮೌನ. ಈಗಿನ ಕಾಲದ ಹುಡುಗರ ನೋಡ್ರ, ನಮ್ಮ ಊರ್ ನೋಡ್ರಿ, ಈಗ ಆಕಳ ಕಂಡಂಗ ಕಾಣ್ತಾವ ಅಲ್ರಿ. ಒಳಗ್ ನೋಡ್ರ ಹೋರಿದ್ದ ಹೋರಿ ಅದೇ ಹೋರಿದ್ದಂಗ. ಏ ನಿಮ್ಮ ಅವನ
ಹೇಳು ನೀನ್ ಅವನು.
ಈ ಮಂಗ್ಯಾನ ಮಕ್ಕಳು ಕೂಡ ನಮ್ಮದೇನ ಮಾತಾ. ನಡಿ ನಡಿ ಹೋಗೋಣ.
ಹೋಗ್ಬಿಡೋಣ.
ವರದಕ್ಷಿಣೆ ನನಗ ಬೇಕಾಗಿಲ್ಲೋ ಮಾವ.
ಬ್ಯಾಡ ಬ್ಯಾಡ ಬ್ಯಾಡ.
ಹೇ ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಆ ಪರಮಾತ್ಮನ ಆನಿ ಎಂದು ಕಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ. ಇಂಡಿ ಕಕಾರ ಆರು ಮಜಲ ಬಿಲ್ಡಿಂಗ್ ನಿನ್ನ ಮಗಳ ಮಹಾರಾಣಿ.
ಏ ಇಲ್ಲ ಇಲ್ಲ, ಇಂಡಿಕ ಕಾರ್ಗಡ್ ಬೇಡ ನಮಗ.
ಕೇಳೋ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನ ಆಡಿ. ಇಂಡಿಕ ಕಾರ.
ಸ್ವಿಫ್ಟ್ ಡಿಸೈರ್ ಇರ್ಬೇಕು ನಮಗ.
ಓ ಹೌದನ? ಏರಿಡಿಕ ಕಾರ ಆರ್ ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ. ಇಂಡಿಕ ಕಾರ ಆರ್ ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ. ಅಳಿಯ ಬರಿಬಾದ ಬುದಿಲನ್ನ ಬರುದು ಬುದ್ಧಿ ನಾಯಿ ಕುಂಡಿ. ಅಳಿಯ ಬರಿಬಾದ ಬುದಿಲನ್ನ ಬರುದು ಬುದ್ಧಿ ನಾಯಿ ಕುಂಡಿ. ಅಪ್ಪ ತಡಿಯ ಅಮ್ಮ ಕೊಟ್ಟ ಚಲವೆಂತ ನೋಡು ಹೋಗಲ ಮಂದಿ.
ಹೌದಾ?
ಮಾವ ಅಳದ ಕಬ್ರ ಎಲ್ಲನ ಕುಡಿತಾನ ಎಣ್ಣಿ. ಮಾವ ಅಳದ ಕಬ್ರ ಇಲ್ಲದ ಕುಡಿತಾನ ಎಣ್ಣಿ. ಮಾವ ನಿನಗೆಂಗ ಕೊಡಲು ಹೇಳನಲ್ಲ ನನ್ನ ಮಗಳ ಅರಗಿಣಿ. ಶಿಫ್ಟ್ ಜರಕಾರ ಆರು ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ.
ಹಾ, ಮತ್ತ
ಇಂಡಿಕ ಕಾರ ಆರು ಮಜಲ ಬಿಲ್ಡಿಂಗ್, ನಿನ್ನ ಮಗಳ ಮಹಾರಾಣಿ, ನಿನ್ನ ಮಗಳ ಮಹಾರಾಣಿ. ನನಗೇನ ಕಡಿಮೆ ಹೇಳೋ ಮಾವ, ಹುಲಿಯಂಗ ಬೆಳೆದೇನಿ. ನನಗೇನ ಕಡಿಮೆ ಹೇಳೋ ಮಾವ, ಹುಲಿಯಂಗ ಬೆಳೆದೇನಿ. ದುಡ್ಡದ ತುಂಡರ ಏನಾತ ಮಾವ, ಚಂದಂಗ ಇಡತೀರಿ.
ನಿನ್ನ ಮಗಳ ಕೊಟ್ಟಾಗ ನನಗ ಚೆನ್ನಾಗ ಇಡತೀನಿ. ನಿನ್ನ ಮಗಳ ಕೊಟ್ಟಾಗ ನನಗ ಚೆನ್ನಾಗ ಇಡತೀನಿ. ಸಿಟ್ಟಾಗ ಬೇಡ ಮಾವ, ನಿನ್ನ ಕೈಕಾಲ ಹಿಡಿತೀನಿ.
ಹೊಡಿ ಹೊಡಿಯೋ. ಮತ್ತೇನ್ ಬೇಕು?
ಇನ್ನೊಬ್ಬ ಕಾರ
ಇನ್ನೋವನ.
ಆರು ಮಜಲ ಬಿಲ್ಡಿಂಗು, ಉಳಿದ ಮಗಳ ಮಹಾರಾಣಿ.
ಪಪ್ಪ.
ಬಿಲ್ಡಿಂಗ್ ಕಾರ, ಆರು ಮಜಲ ಬಿಲ್ಡಿಂಗ್, ಇಲ್ಲ ಮಗಳ ಮಹಾರಾಣಿ. ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತನಾಡಿ. ಬಿಲ್ಡಿಂಗ್ ಕಾರ, ಆರು ಮಜಲ ಬಿಲ್ಡಿಂಗ್, ಇಲ್ಲ ಮಗಳ ಮಹಾರಾಣಿ. ಬಿಲ್ಡಿಂಗ್ ಕಾರ, ಆರು ಮಜಲ ಬಿಲ್ಡಿಂಗ್, ಇಲ್ಲ ಮಗಳ ಮಹಾರಾಣಿ. ನಿನ್ನ ಮಗಳ ಮಹಾರಾಣಿ. ಲಾ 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 ಲಾ.
ಪಪ್ಪ, ಯಪ್ಪ, ಹೋಗೋಣ. ಬರ್ಲಾ ಮಾವ? ಟಾಟಾ.